ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ನಮಸ್ತೆ ಮೇಡಮ್, ಮುದ್ದನ್ಮೇಗೌಡ ಅಂತ ಮೇಡಮ್. ನಮ್ಮದು Turuvekere taluk, Tumakuru district madam, Yediyur near madam. ನಮ್ಮ ತಾಯಿಯರ್ ಮೇಡಮ್ ಹೋನ್ನಮ್ಮ ಅಂತ ಹೇಳ್ಬಿಟ್ಟು, ಅವ್ರಿಗೆಲ್ಲ ಒಂದು 65 ಆಗಿದೆ ಮೇಡಮ್. ಅದು ಕ್ಯಾನ್ಸರ್ ಆಗಿದೆ ಅಂತ ಮೇಡಮ್ ಅಲ್ಲ 2 ವರ್ಷದಿಂದನೇ ಗೊತ್ತಾಗಿತ್ತು. ಅಲ್ಲಿ ಕೀಮೊಥೆರಪಿ ಮಾಡಿಸ್ತಾ ಇದ್ದೆ ಮೇಡಮ್. ಅದೆಲ್ಲ ಮುಗ್ದಿತ್ತು ಮೇಡಮ್. ತಿರ್ಗಾ ಹಂಗೇನೆ ಇದಾಗಿ ಸ್ವಲ್ಪ ಸೀರಿಯಸ್ ಕಂಡೀಷನ್ ಬಂದಿರೋ ಮೇಡಮ್. ಮತ್ತೆ ಒಂದು ಬಂದು ಕೀಮೋ ಹಾಕಿಸ್ತು, ಅಲ್ಲಿ ಸ್ವಲ್ಪ ರೆಡಿ ಆಗಲಿಲ್ಲ ಮೇಡಮ್. ಮತ್ತೆ ಇಲ್ಲಿ ಬಂದು ಒಂದು ಸಲ ಈಗ 1.5 ತಿಂಗಳಾಯ್ತು ಮೇಡಮ್. ಒಂದು ಟ್ರಿಪ್ ಮಾತ್ರ ಮುಗ್ದಿದೆ, ಈಗ ಪರವಾಗಿಲ್ಲ ಮೇಡಮ್, ನಾರ್ಮಲ್ ಆಗಿದ್ದಾರೆ, ಯಾವುದು ತೊಂದರೆ ಇಲ್ಲ ಮೇಡಮ್. ಮೇಡಮ್ ಅದಂದರೆ ನಾವಿಲ್ಲಿ ಬೆಂಗಳೂರಲ್ಲಿ ಯಾರೋ ಫ್ರೆಂಡ್ ಹೇಳಿದ್ರು ಮೇಡಮ್, ಇಲ್ಲಿ ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲಿಗೆ ಬಂದಿದ್ದು, ಅಲ್ಲಿ ಪೆಟ್ ಸ್ಕ್ಯಾನ್ ಎಲ್ಲ ಮಾಡಿಸಿ ನಿಮ್ಮ ತಾಯಿಗೆ ಗರ್ಭಕೋಶದ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ಅಲ್ಲಿ ಬಂದು ಚೆಕ್ ಮಾಡಿಸಿ ಮೇಡಮ್, ಆಮೇಲೆ ಅಲ್ಲಿ ಆಪ್ರೇಷನ್ ಎಲ್ಲ ಮಾಡಿದ್ರು. ಅಂದರೆ ಆಪ್ರೇಷನ್ ಎಲ್ಲ ಮಾಡಿ ಒಂದು 3 ತಿಂಗಳು ಇದಾಗಿತ್ತು ಮೇಡಮ್. ತಿರ್ಗಾ ಅದೇ ಥರ ಸೀರಿಯಸ್ ಕಂಡೀಷನ್ ಬಂದ್ಬಿಟ್ರು. ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಮೇಲೆ ಮೇಡಮ್ ಇಲ್ಲಿ ಮಾತ್ರೆ ತಗೊಂಡ್ಮೇಲೆ ಈಗ ಆರಾಮಾಗಿದ್ದಾರೆ ಮೇಡಮ್, ಯಾವುದೇನು ತೊಂದರೆ ಇಲ್ಲ ಅವ್ರಿಗೆ. ಹೊಟ್ಟೆ ನೋವು ಬರ್ತೈತೆ ಮೇಡಮ್. ಹೊಟ್ಟೆ ನೋವು ಬಂದು ಹೊಟ್ಟೆ ಉಬ್ಬರ ಬಂದ್ಬಿಟ್ಟಿತ್ತು, ಊಟ ಮಾಡೋಕ್ಕಾಯ್ತಿರ್ಲಿಲ್ಲ, ಹಂಗಾಗಿ ಕರ್ಕೊಂಡೋಯ್ತು. ಕೀಮೋ ಎಲ್ಲ ಹಾಕಿದ್ರು ಮೇಡಮ್, ಆಪರೇಷನ್ ಎಲ್ಲ ಮಾಡಿದ್ರು, ಆದರೆ ಅದು ಸಕ್ಸಸ್ ಆಗಲಿಲ್ಲ ಮೇಡಮ್. ತಿರ್ಗಾ ಒಂದು 3 ತಿಂಗಳು ಬಿಟ್ಕೊಂಡು ತಿರ್ಗಾ ಅದೇ ಸೀರಿಯಸ್ ಕಂಡೀಷನ್ ಬಂದ್ಬಿಟ್ರು. ಇಲ್ಲ ಮೇಡಮ್, ಬೇರೆ ಯಾರಿಗೂ ಇಲ್ಲ ಇವ್ರಿಗೆ. ನಿಮ್ಮ ಹಾಸ್ಪಿಟ್ಲ್ ಮೇಡಮ್, ನಮ್ಮ ಫೇಸ್ಬುಕ್ಕಲ್ಲಿ ನಂಬರ್ ತಗೊಂಡಿತ್ತು, ಕಾಲ್ ಮಾಡಿದೆ ಮೇಡಮ್, ಈ ಥರ ಹಿಂಗಿದೆ ಅಂತ. ಅವರು 5 ಪೇಷಂಟ್ ಕರ್ಕೊಂಬನ್ನಿ ಅಂತ ಹೇಳಿದ್ರು. ಇಲ್ಲಿ ನಮ್ಮ ತಯಾರು ಕರ್ಕೊಂಬಂದಾಗ ಫುಲ್ ಕಂಡೀಷನ್ ಎಲ್ಲ ಮೇಡಮ್, ಸೀರಿಯಸ್ ಕಂಡೀಷನ್ ಇದ್ರು ಅವ್ರು. ಊಟ ಒಂದು ವಾರ ಆಗೋಯ್ತು ಮೇಡಮ್. ಆ ಮಾತ್ರೆ ನೀವು ಕೊಟ್ಟಿದ್ದ ಮಾತ್ರೆ ಒಂದು 4 ದಿವಸ 5 ದಿವಸ ನುಂಗಾದ್ಮೇಲೆ ಮೇಡಮ್ ಸ್ವಲ್ಪ ಇದಾಗಿ ಈಗ ಆರಾಮಾಗಿದ್ದಾರೆ ಮೇಡಮ್. ಊಟ ಮಾಡ್ತಾರೆ, ಆರಾಮ ಓಡಾಡ್ಕೊಂಡಿದ್ದಾರೆ, ಯಾವ್ದು ತೊಂದರೆ ಇಲ್ಲ ಮೇಡಮ್. ಇಲ್ಲ ಮೇಡಮ್, ಊಟ ನೀರು ಸಹಿತ ಕುಡಿದ್ರು ವಾಂತಿ ಮಾಡ್ತಿದ್ರು ಮೇಡಮ್. ಇಲ್ಲ ಮೇಡಮ್, ಹಿಡ್ಕೊಂಡ್ ಬಂದಿದ್ದು ಮೇಡಮ್ ಹಾಸ್ಪಿಟಲ್ ಒಳಗಡೆ ನಾವು ಕೆಳಗಡೆಯಿಂದ. ಈಗ 1.5 ತಿಂಗಳಾಯ್ತು ಮೇಡಮ್, ಮಾತ್ರೆ ಕೊಟ್ಟಿದ್ರು. ಈಗ ಸೆಕೆಂಡ್ ಟೈಮ್ ಬಂದಿರೋದು ಮೇಡಮ್. ಈಗ 1.5 ತಿಂಗಳಿಗೆ ಆರಾಮಾಗಿದ್ದಾರೆ ಮೇಡಮ್. ಈಗ ಅಂದ್ರೆ ಅವ್ರಿಗೆ ಊಟ ನೀಟಾಗಿ ಮಾಡ್ತಾ ಇದ್ದಾರೆ, ನಿದ್ದೆ ಮಾಡ್ತಾ ಇದ್ದಾರೆ. ಮತ್ತೆ ಅವಾಗೆಲ್ಲ ಕೀಮೋ ಎಲ್ಲ ಹಾಕ್ಸಿ ಮೇಡಮ್ ಸುಸ್ತಾಗ್ಬಿಡೋರು ಅವರು. ಅಂದ್ರೆ ಅದು ಸುಧಾರಿಸ್ಕೊಳ್ಳೋಕೆ ಒಂದು ವಾರ ಬೇಕಾದವರು. ಈಗ ಯಾವ್ದಿಲ್ಲ ಮೇಡಮ್, ಹೊಟ್ಟೆ ನೋವು ಬರ್ತಾ ಇರೋದು ಅವಾಗ, ಈಗ ಹೊಟ್ಟೆ ನೋವು ಯಾವ್ದಿಲ್ಲ ಮೇಡಮ್, ಆರಾಮಾಗಿದ್ದಾರೆ. ಈಗೆಲ್ಲ ಓಡಾಡ್ತಾರೆ ಮೇಡಮ್, ಎಲ್ಲಿ ಬೇಕಾದ್ರೂ ಹೋಗ್ತಾರೆ, ಯಾವ ಸುಸ್ತು ಗಿಸ್ತು ಯಾವ್ದಿಲ್ಲ ಮೇಡಮ್. ಇವಾಗ ಡಾಕ್ಟರ್ ಮೇಡಮ್ ಇದೊಂದು ತಿಂಗಳು ಇದೊಂದು ಟೈಮ್ ಮಾತ್ರ ತಗೊಳ್ಳಿ, ಆಮೇಲೆ ನಾನು ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಇದು ಮಾಡೋಣ ಅಂತ ಹೇಳಿದ್ರು, ಚೆಕ್ ಮಾಡೋಣ ಅಂತ ಹೇಳಿ. ಇಲ್ಲ ಮೇಡಮ್, ನಿಮ್ಮ ಮಾತ್ರೆ ಬಿಟ್ಟರೆ ಯಾವ್ದು ಇಲ್ಲ ಮೇಡಮ್ ಈಗ.